ನಮಸ್ಕಾರ ವಿದ್ಯಾರ್ಥಿಗಳೇ ಮತ್ತು ಪಾಲಕರೇ, ಈ ವಿಡಿಯೋ ಸ್ವಲ್ಪ ಸ್ಪೆಷಲ್ ಆಗಿದೆ. ಏನಂತಂದರೆ ಇದು ಕಾರ್ಕಳ ನ್ಯೂಸಲ್ಲಿ ಬಂದಿರುವಂಥ, ಲೋಕಲ್ ನ್ಯೂಸ್ ಚಾನಲಲ್ಲಿ ಬಂದಿರುವಂಥದ್ದು. ಏನು ಮಾಹಿತಿ ಇದೆ ಅಂದರೆ ಇಲ್ಲಿ ಜ್ಞಾನ ಸುಧಾದಲ್ಲಿ, ಇದೊಂದು ದೊಡ್ಡ ಸಂಸ್ಥೆ ಜ್ಞಾನಸುಧಾ ಅನ್ನೋದು, ಇಲ್ಲಿ ಉಚಿತ ಶಿಕ್ಷಣಕ್ಕೆ ಅರ್ಜಿ ಆಹ್ವಾನಗಳನ್ನು ಕರೆಯಲಾಗಿದೆ. ಅಂದರೆ ಬಡ ವಿದ್ಯಾರ್ಥಿಗಳಿಗೆ ಏನು ಮಾಡ್ತಾರೆ ಅಂದರೆ ಪ್ರತಿ ವರ್ಷ ಇವರು ಕೂಡ ಏನು ಮಾಡ್ತಾರೆ ಅಂದರೆ ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕೊಡಲಿಕ್ಕೆ ಒಂದು ಏನು ಅಪರ್ಚುನಿಟಿಯನ್ನು ಕೊಡ್ತಾರೆ. ಅದರ ಬಗ್ಗೆ ಇಲ್ಲಿ ಒಂದು ಆರ್ಟಿಕಲ್ ಕೊಟ್ಟಿದ್ದಾರೆ, ಅದನ್ನು ಓದಿ ಮಾಹಿತಿಯನ್ನು ಕೊಡ್ತೇನೆ. ಸೊ ಯಾರೆಲ್ಲ ನಿಮ್ಮ ಸರೌಂಡಿಂಗಲ್ಲಿ, ನಿಮ್ಮ ಅಕ್ಕಪಕ್ಕದಲ್ಲಿದ್ದವರು ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂದರೆ ಇದನ್ನು ಶೇರ್ ಮಾಡಿರಿ, ಹೆಲ್ಪ್ಫುಲ್ ಆಗ್ಬೋದು. ಅವ್ರ ಮಕ್ಕಳಿಗೆ ಹೋಗಿ ಅವರ ಎಜುಕೇಷನ್ ಕೊಡಲಿಕ್ಕೆ, ಉಚಿತವಾಗಿ ಎಜುಕೇಷನ್ ಕೊಡಲಿಕ್ಕೆ ಸಹಾಯ ಆಗುತ್ತೆ. ಆ ವಿಡಿಯೋ ಪೂರ್ತಿಯಾಗಿ ಕೇಳಿ ನೋಡಿ. ಜೊತೆಗೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇಲ್ಲಿ ಏನಂತಿದ್ದಾರೆ ಅಂದರೆ ಇವರು, ಅಜೇಕಾರು ಪದ್ಮಗೋಪಾಲ್ ಎಜುಕೇಷನ್ ಟ್ರಸ್ಟ್ ಆಡಳಿತ ಒಳಪಟ್ಟ ಕಾರ್ಕಳ ಜ್ಞಾನಸುಧಾ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ, ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ರೀ ಇದು. ಡಾಕ್ಟರ್ ಸುಧಾಕರ್ ಶೆಟ್ಟಿಯವರ ಆಶಯದಲ್ಲಿ 13-14ನೇ ಸಾಲಿನ ವರ್ಷದಿಂದ ಕಾರ್ಕಳ ಈ ಒಂದು ಸಂಸ್ಥೆಯನ್ನು ಆರಂಭ ಮಾಡಿದರು. ಗ್ರಾಮೀಣ ವಿಭಾಗದ ಮಕ್ಕಳಿಗೆ ನಗರ ವಿಭಾಗದ ಮಕ್ಕಳಿಗೆ ಸಿಗುವ ಆಧುನಿಕ ಸೌಲಭ್ಯಗಳನ್ನು ನೀಡುತ್ತಾ ರಾಜ್ಯ ಪಠ್ಯಕ್ರಮದ ಜೊತೆಗೆ ವಿದ್ಯಾರ್ಥಿಗಳ ಉನ್ನತ ಶಿಕ್ಷಣಕ್ಕೆ ಪೂರಕವಾದಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳು, ರಾಷ್ಟ್ರಮಟ್ಟ ಮತ್ತು ರಾಜ್ಯ ಮಟ್ಟದ ಸ್ಪರ್ಧಾ ಪರೀಕ್ಷೆಗಳನ್ನು ಕೂಡ ಇವರು ಏನು ಮಾಡ್ತಾ ಇದ್ದಾರೆ, ತಯಾರಿಯನ್ನು ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳ ಜೊತೆಗೆ. ಉದಾಹರಣೆಗೆ ಇಲ್ಲಿ KCET, NEET, JEEನು ಕೂಡ ಇವರು ಏನು ಮಾಡ್ತಾ ಇದ್ದಾರೆ, ಅವರಿಗೆ ಎಜುಕೇಷನನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ಅವರಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳು ಕೂಡ ಹೆಚ್ಚು ಅಂಕಗಳನ್ನು, ಸಾಧನೆಗಳನ್ನು ಕೂಡ ಇದು ಮಾಡಿದ್ದಾರೆ, ಉತ್ತಮ ಫಲಿತಾಂಶವನ್ನು ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದೀಗ ಈ ವರ್ಷದಲ್ಲಿ 2025-26ನೇ ಸಾಲಿನಲ್ಲಿ ಕಾರ್ಕಳ ತಾಲೂಕಿನ ಅರ್ಹ ಪ್ರತಿಭಾವಂತ, ಓಕೆ, ಇದು ಕಾರ್ಕಳ ತಾಲೂಕು ಅಂತ ಬರುತ್ತೆ ನೋಡ್ರಿ. ಕಾರ್ಕಳ ತಾಲೂಕಿನ ಪ್ರತಿಭಾವಂತ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಪ್ರತಿ ತರಗತಿಗೆ 5 ವಿದ್ಯಾರ್ಥಿಗಳಂತೆ. ಅಂದರೆ ಏನು ಮಾಡ್ತಾರೆ, ಬರೀ 5 ವಿದ್ಯಾರ್ಥಿಗಳು ತೊಗೊತಾ ಇದ್ದಾರೆ ಇವರು. 6ನೇ ತನಕ 5, 7ನೇ 8, 9, 10, 9ನೇ ತಾರೀಕು ತನಕ 5 ವಿದ್ಯಾರ್ಥಿಗಳಿಗೆ ಪ್ರತಿ ಒಂದು ತರಗತಿಗೆ, ಅಂದರೆ 5ನೇ ತರಗತಿಯಲ್ಲಿ 5, 6ನೇ ತರಗತಿಯಲ್ಲಿ 7, 5, ಆಮೇಲೆ ಇದು 6, 7, 8, 9 ತರಗತಿಯಲ್ಲಿ 5 ಇವ್ರು ಏನು ಮಾಡ್ತಾ ಇದ್ದಾರೆ, ಉಚಿತವಾಗಿ ಎಜುಕೇಷನನ್ನು ಕೊಡ್ತಾ ಇದ್ದಾರೆ, ತೊಗೊತಾ ಇದ್ದಾರೆ ಅಡ್ಮಿಷನನ್ನು. ಸೊ ಅಂಥ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಿಕ್ಷಣ ಕೊಡುವಲ್ಲಿ ಇದೊಂದಾಗಿದೆ. ಖಾಸಗಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಪಡೆಯಲು ವಂಚಿತರಾದ ಅಭ್ಯರ್ಥಿಗಳು, ಬಡ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ಉದ್ದೇಶದಿಂದ ಕಾರ್ಕಳ ತಾಲೂಕಿನ 3 ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ 3 ಶಿಕ್ಷಕಿಯರನ್ನು ಸಂಸ್ಥೆ ವತಿಯಿಂದ 8 ವರ್ಷದಿಂದ ನೀಡುತ್ತಾ ಬಂದಿರುವುದನ್ನು ಸಂದರ್ಭ ಸ್ಮರಿಸಬಹುದು. ಓಕೆ, ಅವರು ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಉಚಿತ ಶಿಕ್ಷಣಕ್ಕಾಗಿ ಅರ್ಜಿ ಸಲ್ಲಿಸಲು ನೋಡ್ರಿ 10/5/2025 ಕೊನೆ ದಿನಾಂಕ, ಅಂದರೆ ನೆಕ್ಸ್ಟ್ ಮಂತ್ 10ನೇ ತಾರೀಕಿಗೆ ಅರ್ಜಿ ಸಲ್ಲಿಸಲು ಕೊನೆ ದಿನಾಂಕ. ಅದು ಖುದ್ದಾಗಿ ಹೋಗಿ ನೀವು ಕಚೇರಿಗೆ ಹೋಗಿ ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ ಇವರು. ಅಲ್ಲೇ ಹೋಗಿ ಅಲ್ಲೇ ಅರ್ಜಿ ಸಲ್ಲಿಸಬೇಕಂತ ಹೇಳಿದ್ದಾರೆ. ನೋಡಿ, ಇದು ಯಾರಿಗಾದ್ರೂ ಅಲ್ಲಿ ಸಮೀಪದಲ್ಲಿರುವಂಥವ್ರು, ಕಾರ್ಕಳ ಸಮೀಪದಲ್ಲಿರುವಂಥವ್ರಿಗೆ ಯೂಸ್ಫುಲ್ ಆಗ್ಬೋದು ಇದು. ಇದನ್ನು ನೋಡಿ, ಯಾರಿಗಾದ್ರೂ ಹೆಲ್ಪ್ ಆಗಿದ್ರೆ ಶೇರ್ ಮಾಡಿ.